ಗಾಂಧಿನಗರಕ್ಕೆ ಎಂಟ್ರಿ ಕೊಡುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರೀತಿಯ ಕನಸುಗಳಿರುತ್ತೆ. ಬಟ್ ಎಲ್ರಿಗೂ ಕೂಡ ಆ ಕನಸುಗಳು ಈಡೇರಲ್ಲ. ಬಟ್ ಒಂದೊಂದು ಸಂದರ್ಭಕ್ಕೆ ನಮ್ಮ ಕನಸುಗಳಿಗೆ ನಾವೇ ದಾರಿದೀಪ ಆಗ್ಬೇಕು ಅನ್ನೋಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನಗಳಾಗುತ್ತೆ. ಇಂತಹ ಎಲ್ಲ ಹಂತಗಳನ್ನು ದಾಟಿರ್ತಕ್ಕಂತಹ Mithra ಸರ್ ಇವತ್ತು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಮೊದಲನೇದಾಗಿ ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಇಡೀ ಕುಟುಂಬ ಮೊದಲ ಬಾರಿಗೆ ನಮ್ಮ ಜೊತೆ ಮಾತುಕತೆ ಸಿಕ್ಕಿದ್ರೆ ನಮ್ಮ ಕಡೆಯಿಂದ ನಿಮಗೆ wish happy birthday sir.
Thank you very much. ವಿಶೇಷವಾಗಿ ಟಿ ವಿ ನೈನ್ ವೀಕ್ಷಕರೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಈ ಪುಟ್ಟ ಕಲಾವಿದನ ಹುಟ್ಟುಹಬ್ಬಕ್ಕೆ ಅಲ್ಲಿ ಆಗಮಿಸಿ ನಮ್ಮನ್ನು ವಿಶ್ ಮಾಡಿ ಇಷ್ಟು ಜನ, ಇಷ್ಟು ಸ್ನೇಹಿತರು, ಇಷ್ಟು ಅಭಿಮಾನಿಗಳು, ನನ್ನ ನೆರೆಕೆರೆಯವರು, ನನ್ನ ಬಂಧು ಮಿತ್ರರು ಎಲ್ಲರೂ ಬಂದಿದ್ದಾರೆ. ಮೊದಲ ಬಾರಿಗೆ ಟಿ ವಿ ನೈನ್ಗೆ ನನ್ನ ಇಡೀ ಕುಟುಂಬ ಸಿಗ್ತಾ ಇದೆ. ನನ್ನ ಮಗ ರಾಹುಲ್, ನನ್ನ ನನ್ನ ಮಗಳು ಸೋನಿಯಾ, ನನ್ನ ಮನದರಸಿ ಗೀತಾ, ನನ್ನ ಅತ್ತೆ, ನನ್ನ ಅಮ್ಮ ಎಲ್ಲ ಅವರೇ, ಗಿರಿಜಮ್ಮ ಎಲ್ಲ ಇದ್ದೀವಿ.
Yes sir.
ಭಾಳ ಖುಷಿ ಅನ್ನಿಸ್ತಾ ಇದೆ. ಫೋರ್ಟಿ ಸಿಕ್ಸ್ ಕ ದಾಟಿ ನಲವತ್ತೇಳಕ್ಕೆ ಕಾಲಿಡ್ತಾ ಇದ್ದೀನಿ. ಈ ಥರ ಸಂಭ್ರಮಗಳು, ಆಚರಣೆಗಳು ನಾನು ಖಂಡಿತ ನಾನು ಮಾಡ್ಕೊಂಡಿಲ್ಲ. ಈ ಸಲ ನಮ್ಮ ಕಾರ್ಪೊರೇಟರ್ ಮಂಜಣ್ಣ ಅವರು ಹೆಂಗೆ ತಪ್ಪಿಸ್ಕೊಂಡು ಹೋಗ್ತೀನಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಇದೆಲ್ಲ ಅರೇಂಜ್ಮೆಂಟ್ ಅವರೇ ಮಾಡ್ಕೊಂಡಿದ್ದಾರೆ. Thank you Manjanna, ಅವರ ಟೀಮ್ಗೆ ನಾನು thanks ಹೇಳ್ತೀನಿ.
ಸರ್, ಹೇಳ್ತಾ ಇದ್ರಿ ಪುಟ್ಟ ಕಲಾವಿದ ಅಂತಂದರೆ ಸಹಜವಾಗಿ ಕನಸುಗಳು ಶುರುವಾಗುವಂಥ ಹಂತದಲ್ಲಿ ನಾವು ಪುಟ್ಟ ಕಲಾವಿದರ ಥರನೇ ಇರ್ತೀವಿ. ಬಟ್ ನೀವು ಬರೋಬ್ಬರಿ ನೂರರಿಂದ ನೂರೈವತ್ತು ಸಿನಿಮಾ ಮಾಡಿದ್ರಿ. ಈಗ ಈ ಹಂತಕ್ಕೆ ನಿಮ್ಮ ಬದುಕಿನ ಏಳು ಬೀಳು ಮತ್ತು ಜರ್ನಿ ಹೆಂಗೆ ನೆನಪಾಗುತ್ತೆ ಅಂತ?
ಭಾಳ ವಿಶೇಷ, ಯಾಕೆಂದರೆ ನಾವು ಒಂದು ಸಿನಿಮಾ ಟಿಕೆಟ್ ತಗೊಳ್ಳೋದಕ್ಕೂ ಯೋಗ್ಯತೆ ಇಲ್ಲದಂಥ ಫ್ಯಾಮಿಲಿ, ಅಂದರೆ ಅಷ್ಟು ಬಡತನದಿಂದ ಬಂದಂಥವ್ರು. ಸಿನಿಮಾ ಟಿಕೆಟು ಸಿನಿಮಾ ಟಿಕೆಟ್ ತಗೊಂಡು ಸಿನಿಮಾ ನೋಡುವಷ್ಟು ಯೋಗ್ಯತೆ ಇಲ್ಲದಂಥ ನಮಗೆ ಇವತ್ತು ಸಿನಿಮಾದಲ್ಲಿ ನೂರೈವತ್ತಕ್ಕೂ ಸಿನಿಮಾದಲ್ಲಿ ಅವಕಾಶ, ಸಿನಿಮಾದಲ್ಲಿ ಅಭಿನಯಿಸುವಂಥ ಅವಕಾಶ ದೇವರು ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾನು ದೇವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದು ಈ ಈ ಸ್ಥಾನಕ್ಕೆ ನಾವು ಅರ್ಹರ ಅನ್ನೋ ಪ್ರಶ್ನೆ ನಮ್ಮನ್ನು ಯಾವತ್ತೂ ಕಾಡ್ತಾ ಇರುತ್ತೆ. ಖುಷಿ ಇದೆ ನನಗೆ ನನ್ನ ಜರ್ನಿ. ಒಬ್ಬ ಕಿರುತೆರೆ ಕಲಾವಿದನಾಗಿ, ಬೆಳ್ಳಿತೆರೆ ಕಲಾವಿದನಾಗಿ, ರಂಗಭೂಮಿ ಕಲಾವಿದನಾಗಿ ಒಂದಿಷ್ಟೊಂದು ಜನರಿಗೆ ನಾನು ಸಂತೋಷ ಕೊಟ್ಟಿದ್ದೀನಿ. ಅವರು ನನ್ನನ್ನು ಇಷ್ಟು ವರ್ಷ ಸಹಿಸ್ಕೊಂಡಿದ್ದಾರೆ, ನನ್ನನ್ನು ಬೆನ್ನು ತಟ್ಟಿದ್ದಾರೆ. ಭಾಳ ಸಂತೋಷ ಇದೆ. ನಾನು ತಾಯಿ ಸರಸ್ವತಿಗೆ, ಆಮೇಲೆ ರಾಜರಾಜೇಶ್ವರಿಗೆ, ಕನ್ನ ಕನ್ನಡಾಂಬೆಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಎಸ್, ಇದ್ರ ಜೊತೆಗೆ ಮೇಡಮ್ ಮಾತಾಡ್ಸೋಂಥ ಸಂದರ್ಭ.
ಅವ್ರು ಮಾತಾಡಬೇಕು.
ಗೀತಾ ಮೇಡಮ್, ಸಹಜವಾಗಿ Mithra ಸರು ಒಬ್ಬ ನಟ ಮಾತ್ರ ಅಲ್ಲ, ನಾವು ಅವ್ರ ಆಪ್ತರ ಹತ್ರ ಮಾತಾಡುವಾಗ ಹೇಳ್ತಾ ಇದ್ರು ಬರೋಬ್ಬರಿ ಒಂದು ನೂರಿಂದ ನೂರೈವತ್ತಕ್ಕೂ ಹೆಚ್ಚು ವೆರೈಟಿ ಅಡುಗೆಗಳನ್ನು ಮಾಡ್ತಾರೆ ಅಂತ. ಸೊ ಆ ಬಗ್ಗೆ ಮಾತಾಡಿದ್ರೆ ಜೊತೆಗೆ ಅವರ ಜರ್ನಿ ಜೊತೆ ನೀವು ಕೂಡ ಭಾಗಿಯಾಗಿದ್ರಿ, ಹೇಗೆ ಅನ್ನಿಸ್ತಾ ಇದೆ ಅಂತ?
ಅವರು ಫಸ್ಟು ಅವರ ಮದುವೆ ಆದ ಫಸ್ಟಲ್ಲಿ ಅವರೊಂದು ಕಲಾ ತಂಡದಲ್ಲಿ, ಅಂದರೆ ವೀರಭೂಮಿ ಪ್ರವಾಸಿ ಗ್ರಾಮ, ಅಲ್ಲಿ ಅವರು ಒಂದು ಕಲಾ ತಂಡ ಇತ್ತು. ಅದ್ರ ಜೊತೆ ಅವರು ಇದಾಗಿ ಅಲ್ಲಿ ಬಂದಂಥ ಕಸ್ ವಾ ಪ್ರವಾಸಿಗರಿಗೆ ಮನರಂಜನೆ ನೀಡ್ತಾಯಿದ್ರು.
ಪ್ರವಾಸಿಗರು
ಅವ್ರ ಜೊತೆ ಅದು ಅವ್ರ ಬಾಯಿ ಅಂದರೆ ರುಚಿ ರುಚಿಯಾದ ಅಡುಗೆ ಅದೆಲ್ಲ ಅವ್ರದ್ದೇ ಒಂದು ಮ್ಯಾನೇಜ್ಮೆಂಟ್ ಇದ್ದಿದ್ದರಿಂದ ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಮದುವೆ ಆದಾಗಲಿಂದ ಅದು ಇಲ್ಲಿವರೆಗೆ ಈ ಜರ್ನಿ ಅಲ್ಲಿಂದ ಇಲ್ಲಿವರೆಗೆ ಬಂದು ತಲುಪಿದೆ. ಮುಂದೆನೂ ಅವರು ಇದೇ ಥರ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರಲಿ ಅಂತ.
ಅಲ್ಲ, ಅವ್ರು ಕೇಳಿದ್ದು ನಾನು ಅಡುಗೆ ಚೆನ್ನಾಗಿ ಮಾಡ್ಕೊಡ್ತೀರಾ ಅಂತ ಕೇಳಿದ್ದು.
ತುಂಬ ಚೆನ್ನಾಗಿ ಮಾಡ್ತಾರೆ, <laughs> ತುಂಬ ಚೆನ್ನಾಗಿ ಮಾಡ್ತಾರೆ.
ಏನು ತುಂಬ ಚೆನ್ನಾಗಿ ಮಾಡ್ತಾರೆ, ಏನು ಇಷ್ಟ ಆಗುತ್ತೆ?
ಬಿರಿಯಾನಿ ಬಿರಿಯಾನಿ ನನಗೆ ತುಂಬ ಇಷ್ಟ. ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆ,
ಎಸ್ ಮೇಡಮ್, ಈಗ ಸಹಜವಾಗಿ ಕಲಾವಿದರ ಬದುಕು ಅಷ್ಟು ಸುಲಭದ್ದಲ್ಲ. ಸಾಕಷ್ಟು ಏಳ್ಬೀಳಿನ ಸಂದರ್ಭಗಳನ್ನು ಅವರು ಮಾತಾಡಿದ್ದಾರೆ, ತುಂಬ ನೋವಿನ ಸಂದರ್ಭಗಳನ್ನು ಕೂಡ ಮಾತಾಡಿದ್ದಾರೆ. ನೀವು ಜೊತೆಗಿದ್ದಂಥ ಸಂದರ್ಭ ತುಂಬ ಅವ್ರಿಗೆ ಬೇಜಾರಾಗಿರೋ ವಿಷಯಗಳನ್ನು ಹೇಗೆ ಹೇಗೆ ಪಾಸ್ ಮಾಡಿ ಬಂದರು ಅಂತ.
ಅವರು ಅಂದರೆ ಅದು ರಾಗ ಸೋತ ಟೈಮಲ್ಲಿ ಅವರು ತುಂಬ ತುಂಬ ಅವರ ವೀಕ್ ಆಗಿದ್ರು. ಅಂದರೆ ಅವರ ಫ್ರೆಂಡ್ಸ್ಗಳು, ಸ್ನೇಹಿತರು, ಮಂಜಣ್ಣ ಆಗಿರ್ಬೋದು, ಕೃಷ್ಣಣ್ಣ ಆಗಿರ್ಬೋದು, ಅವರೆಲ್ಲ ಅವ್ರ ಜೊತೆ ನಿಂತ್ಬಿಟ್ಟು ತುಂಬ ಸಪೋರ್ಟಾಗಿ ಅವ್ರನ್ನ ಮುಂದೆ ಕರ್ಕೊಂಬಂದಿದ್ದಾರೆ. ಅದರಲ್ಲೂ ನಾವು ಒಂದು ಸ್ವಲ್ಪ ಅವರಿಗೆ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂತಿದ್ದೀವಿ.
ನಮಗೆ ಊರಿನಲ್ಲಿ ಏನೇ ಊರಲ್ಲಿ ಆಚೆ ಏನೇ ಮಾನಹಾನಿಯಾಗಲಿ ಅಥವಾ ಏನೇ ನೋವಾಗಲಿ ಏನೇ ಇದ್ದರೂ ಕೂಡ ನಾವು ಮನೆಗೆ ಬಂದಾಗ ಒಂದು ನಗುಮುಖ ಸಿಕ್ಕಿದಾಗ ಎಲ್ಲವನ್ನು ಕೂಡ ಮರೆತು ಹೋಗ್ತೀವಿ. ಆ ಇವತ್ತು ನನ್ನ ಬೆಳವಣಿಗೆಗೆ ಏನಾದರೂ ಹಂಚಿಕೆ ಆದರೆ, ಪಾಲು ಹಂಚಿಕೆ ಆದರೆ ಸಿಂಹ ಪಾಲು ಇವಳಿಗೆ ಕೊಡ್ತೀನಿ, ಗೀತನಿಗೆ ಕೊಡ್ತೀನಿ. ಯಾಕಂದರೆ ನನ್ನಂಥ ಒಬ್ಬ ಕೋಪಿಷ್ಟನ್ನು ಸಹಿಸ್ಕೊಳ್ಳೋದು ಭಾಳ ಕಷ್ಟ. ನಾನು ನೋಡೋರಿಗೆ ನಾನೊಬ್ಬ ಕಾಮಿಡಿಯನ್, ನಗಿಸ್ತೀನಿ ಅಂತ. ನಾನು ಕಾಮಿಡಿಯನ್ ಅಲ್ವೇ ಅಲ್ಲ, ರಿಯಲ್ ಲೈಫಲ್ಲಿ ಭಾಳ ಸ್ಟ್ರಿಕ್ಟ್ ಆಗಿರುವಂಥ ವ್ಯಕ್ತಿತ್ವ, ಆಮೇಲೆ ಭಾಳ ಬೇಗ ಕೋಪ ಬರುವಂಥ ವ್ಯಕ್ತಿತ್ವ. ನನ್ನನ್ನು ಇಪ್ಪತ್ತ್ಮೂರು ವರ್ಷಗಳ ಕಾಲ ಸಹಿಸ್ಕೊಂಡಿದ್ದೇ ದೊಡ್ಡ ಒಂದು ಶ್ರೇಷ್ಠ. ಹಾಗಾಗಿ ನನ್ನ ಯಶಸ್ವಿನ ಸಿಂಹಪಾಲು ನನ್ನ ಕುಟುಂಬಕ್ಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಎಸ್.